ಅಡುಗೆ ಮನೆಯಿಂದ ಬರುತ್ತಿದ್ದ ಪಾತ್ರೆಗಳ ಶಬ್ದದಿಂದ ಸಾಕ್ಷಿಯ ನಿದ್ರೆಗೆ ತೊಂದರೆ ಆಯಿತು. ಅವಳು ಗಡಿಯಾರವನ್ನು ನೋಡಿದಾಗ ನಸುಕಿನ 6 ಗಂಟೆ ಆಗಿತ್ತು. ಅವಳು ತನ್ನ ಮನಸ್ಸಿನಲ್ಲಿಯೇ ಗುಣುಗುಣುತ್ತಾ, ಈ ಸಣ್ಣ ಅತ್ತೆಗೆ ಇಷ್ಟು ಬೇಗ ಅಡುಗೆ ಮನೆಯಲ್ಲಿ ಏನು ಕೆಲಸ ಇರುತ್ತದೆಯೋ ಏನೋ ಅಂದುಕೊಂಡಳು. ಅವಳಿನ್ನೂ ಹಾಸಿಗೆಯಿಂದ ಏಳುವ ಮೂಡಿನಲ್ಲಿ ಇರಲಿಲ್ಲ. ಆದರೆ ಈಗ ಅವಳು ತನ್ನನ್ನು ಎಬ್ಬಿಸಲು ಕೂಗುತ್ತಾಳೆ ಅಂತ ಸಾಕ್ಷಿಗೆ ಚೆನ್ನಾಗಿ ಗೊತ್ತಿತ್ತು. ಆದ್ದರಿಂದ ಅವಳು ಗೊಣಗುಣುತ್ತಾ ಹಾಸಿಗೆಯಿಂದ ಏಳಲೇಬೇಕಾಯಿತು. ಸಾಕ್ಷಿ ಹಾಗೂ ಸುರೇಶನ ಮದುವೆಯಾಗಿ ಈಗ 3 ವರ್ಷ ಕಳೆದು ಹೋಗಿತ್ತು. ಸಾಕ್ಷಿ ಈಗ ತಾಯಿಯಾಗುವವಳು ಇದ್ದಳು. ಈಗ ಅವಳು ಗರ್ಭವತಿಯಾಗಿ 8ನೇ ತಿಂಗಳು ನಡೆಯುತ್ತಿತ್ತು. ಅದಕ್ಕಾಗಿ ಸಾಕ್ಷಿಯನ್ನ ನೋಡಿಕೊಳ್ಳಲು ಸುರೇಶನು ತನ್ನ ಚಿಕ್ಕಮ್ಮಳನ್ನು ವಿಶೇಷವಾಗಿ ಆಗ್ರಹ ಮಾಡಿ ಇಲ್ಲಿಗೆ ಕರೆಸಿಕೊಂಡಿದ್ದ. ಸಾಕ್ಷಿಯ ತಾಯಿ ತನ್ನ ಸಣ್ಣ ಮಗನ ಹತ್ತಿರ ಲಂಡನ್ನಿನಲ್ಲಿ ಇರುತ್ತಿದ್ದಳು. ಅದಕ್ಕಾಗಿ ಸಾಕ್ಷಿಯನ್ನ ನೋಡಿಕೊಳ್ಳಲು ಅವಳಿಗೆ ಅಷ್ಟು ದೂರದಿಂದ ಬರುವುದು ಸಂಭವ ಆಗಲಿಲ್ಲ. ಮತ್ತು ಸಾಕ್ಷಿಯ ಪರಿವಾರದಲ್ಲಿ ಇಂತಹ ಸಮಯದಲ್ಲಿ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುವವರು ಯಾರೂ ಇರಲಿಲ್ಲ. ಸುರೇಶನ ತಾಯಿ ಸುರೇಶನು ಕೇವಲ 10 ವರ್ಷದವನು ಇದ್ದಾಗಲೇ ತೀರಿಕೊಂಡಿದ್ದಳು. ಅವನ ತಂದೆ ಮರು ಮದುವೆ ಮಾಡಿಕೊಂಡಿರಲಿಲ್ಲ. ಆದರೆ ಅವರು ತಮ್ಮನ್ನು ತಾವು ಪೂರ್ತಿಯಾಗಿ ತಮ್ಮ ವ್ಯವಹಾರದಲ್ಲಿ ತೊಡಗಿಸಿಕೊಂಡಿದ್ದರು. ಸುರೇಶನಿಗೆ ತೊಂದರೆ ಆಗಬಾರದು ಅನ್ನುವ ಕಾರಣಕ್ಕೆ ಅವರು ಸುರೇಶನನ್ನು ತಮ್ಮ ಸಣ್ಣ ಸೊಸೆಯಾದ ಸುಶೀಲಾಳ ಹತ್ತಿರ ಬಿಟ್ಟಿದ್ದರು. ಚಿಕ್ಕಮ್ಮ ಹಾಗೂ ಚಿಕ್ಕಪ್ಪರ ಪ್ರೀತಿ ಮತ್ತು ಅವರ ಮಕ್ಕಳಾದ ಸುಧಾ ಮತ್ತು ವೈಭವರೊಂದಿಗೆ ಆಡುತ್ತಾ ಸುರೇಶನು ತನ್ನ ದುಃಖವನ್ನೆಲ್ಲ ಮರೆತು ಬಿಟ್ಟಿದ್ದ ಮತ್ತು ಅದೇ ಪರಿವಾರದಲ್ಲಿ ಆಡುತ್ತಾ ನಲಿಯುತ್ತಾ ದೊಡ್ಡವನಾಗುತ್ತಿದ್ದ. ಅವನು ತನ್ನ ವಿದ್ಯಾಭ್ಯಾಸವನ್ನ ಮುಗಿಸಿ ತನ್ನ ಯೋಗ್ಯತೆಯ ಆಧಾರದ ಮೇಲೆ ದೊಡ್ಡ ಆಫೀಸರ್ ಆದ. ನಂತರ ತನ್ನ ತಂದೆಯ ಹತ್ತಿರ ಬಂದು ಇರತೊಡಗಿದ. ತಂದೆ ಮಗ ಇಬ್ಬರು ಪರಸ್ಪರ ತುಂಬಾ ಖುಷಿಯಿಂದ ಇದ್ದರು. ಆದರೆ ಹೀಗೆ ಕೇವಲ 6 ತಿಂಗಳು ಕಳೆಯುವಷ್ಟರಲ್ಲಿ ಸುರೇಶನ ತಂದೆ ಒಂದು ರಸ್ತೆ ಅಪಘಾತದಲ್ಲಿ ನಿಧನ ಆಗಿಬಿಟ್ಟರು. ಆಗಲೂ ಕೂಡ ಸುರೇಶನ ಚಿಕ್ಕಮ್ಮ, ಚಿಕ್ಕಪ್ಪ ಮತ್ತು ಅವರ ಪೂರ್ತಿ ಪರಿವಾರವೇ ಬಂದು ಸುರೇಶನಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ಸುರೇಶನು ತನ್ನ ಚಿಕ್ಕಮ್ಮನ ಒಪ್ಪಿಗೆ ಪಡೆದುಕೊಂಡು ಸಾಕ್ಷಿಯೊಂದಿಗೆ ಲವ್ ಮ್ಯಾರೇಜ್ ಆಗಿದ್ದ. ಸಾಕ್ಷಿ ಒಬ್ಬ ಆಶಾಭಾವನೆಯ ಹುಡುಗಿಯಾಗಿದ್ದಳು. ಅವಳ ಗುಣ ಸ್ವಭಾವವೂ ಒಳ್ಳೆಯದಿತ್ತು. ಸುರೇಶನು ತನಗೆ ಮುಂದೆ ಬರುವ ಸಂತಾನದ ಬಗ್ಗೆ ಬಹಳ ಚಿಂತೆ ಮಾಡುತ್ತಿದ್ದ. ಅದಕ್ಕಾಗಿ ಅವನು ತನ್ನ ಚಿಕ್ಕಮ್ಮ ಪ್ರತಿಕ್ಷಣ ತಮ್ಮ ಹತ್ತಿರ ಇರಲೆಂದು ಭಾವಿಸುತ್ತಿದ್ದ. ಚಿಕ್ಕಮ್ಮನ ಮಗ ವೈಭವನು ಮುಂಬೈಯಲ್ಲಿ ತನ್ನ ನೌಕರಿ ಮಾಡುತ್ತಿದ್ದ ಮತ್ತು ಮಗಳು ಸುಧಾ ಮದುವೆಯಾಗಿ ತನ್ನ ಗೃಹಸ್ಥಿ ಜೀವನವನ್ನ ಮೈಸೂರಿನಲ್ಲಿ ನಡೆಸುತ್ತಿದ್ದಳು. ತನ್ನ ಎಲ್ಲಾ ಜವಾಬ್ದಾರಿಯಿಂದ ಮುಕ್ತಿ ಪಡೆದಿದ್ದ ಚಿಕ್ಕಮ್ಮ ಈಗ ಸುರೇಶನ ಹೆಂಡತಿಯನ್ನು ಆರೈಕೆ ಮಾಡಲು ಇಲ್ಲಿಗೆ ಬಂದು ತಲುಪಿದ್ದಳು. ಆದರೆ ಅದೇ ಚಿಕ್ಕಮ್ಮಳ ಕಾರಣದಿಂದ ಸಾಕ್ಷಿಯು ಇಂದು ತುಂಬಾ ಬೇಜಾರು ಮಾಡಿಕೊಂಡಿದ್ದಳು. ಇತ್ತೀಚೆಗೆ ಸಾಕ್ಷಿಯು ಮಧ್ಯಾಹ್ನ ಮಲಗಿದಾಗ ಅಡಿಗೆ ಮನೆಯಿಂದ ದೇಸಿ ತುಪ್ಪದ ವಾಸನೆ ಮತ್ತು ಡ್ರೈ ಫ್ರೂಟ್ಸ್ ಹುರಿದು ವಾಸನೆ ಬರುತ್ತಿತ್ತು. ಆದರೆ ಸಂಜೆ ಎದ್ದು ತಾನು ಅಡಿಗೆ ಮನೆಗೆ ಹೋಗಿ ನೋಡಿದಾಗ ಯಾವುದೇ ವಸ್ತುವಿನ ಕುರುಹು ಇರುತ್ತಿರಲಿಲ್ಲ. ಸಾಕ್ಷಿಯು ಸಂಕೋಚದ ಕಾರಣದಿಂದ ಚಿಕ್ಕತ್ತೆಯನ್ನು ಏನೂ ಕೇಳುತ್ತಿರಲಿಲ್ಲ. ಒಮ್ಮೊಮ್ಮೆ ಸುಶೀಲಾ ಮಧ್ಯಾಹ್ನದ ಸಮಯದಲ್ಲಿ ಮಾರ್ಕೆಟ್ಗೆ ಹೋಗುತ್ತಿದ್ದಳು. ಅವಳು ಏನು ತರುತ್ತಿದ್ದಳು, ಎಲ್ಲಿ ಇಡುತ್ತಿದ್ದಳು ಅನ್ನುವುದನ್ನ ಇದುವರೆಗೂ ಅವಳು ಹೇಳಿರಲಿಲ್ಲ. ಅದನ್ನು ಸಾಕ್ಷಿಯೂ ಕೇಳಿರಲಿಲ್ಲ. ಆದರೆ ಮನೆಯಲ್ಲಿ ಏನೋ ಅನುಮಾನಾಸ್ಪದ ಸಂಗತಿಗಳು ನಡೆಯುತ್ತವೆ ಅಂತ ಸಾಕ್ಷಿಗೆ ಅನಿಸುತ್ತಿತ್ತು. ಈ ವಿಷಯವಾಗಿ ಅವಳು ಸುರೇಶನೊಂದಿಗೆ ಮಾತನಾಡಲು ಪ್ರಯತ್ನಿಸಿದಳು. ಆದರೆ ಸುರೇಶನು ತನ್ನ ಚಿಕ್ಕಮ್ಮಳ ಮೇಲೆ ಬಹಳ ನಂಬಿಕೆ ಇಟ್ಟುಕೊಂಡಿದ್ದ ಮತ್ತು ಅವಳ ವಿರುದ್ಧ ಯಾರೇ ಮಾತನಾಡಿದರೂ ಅವನು ಸಹಿಸಿಕೊಳ್ಳಲು ತಯಾರಿರಲಿಲ್ಲ. ಅದಕ್ಕಾಗಿ ಅವನು ಸಾಕ್ಷಿಯ ಮಾತನ್ನು ಕೇಳಿಯೂ ಕೇಳದಂತೆ ಇದ್ದ. ಒಂದಿನ ಸಾಕ್ಷಿಯು ಸುರೇಶನ ಎದುರಿಗೆ ಚಿಕ್ಕಮ್ಮಳನ್ನ ಹಿಡಿದು ಕೇಳಿಯೇ ಬಿಟ್ಟಳು. ಚಿಕ್ಕತ್ತೆ, ಇಂದು ಮಧ್ಯಾಹ್ನ ನೀವು ಮಾರ್ಕೆಟಿಗೆ ಹೋಗಿದ್ದೀರಲ್ಲ, ಏನು ಖರೀದಿಸಿ ತಂದಿರಿ ಅಂತ. ಇದಕ್ಕೆ ಚಿಕ್ಕತ್ತೆ ಹೇಳಿದ ಉತ್ತರ, ಸುಧಾಳ ಮಕ್ಕಳಿಗೆ ಸ್ವಲ್ಪ ಸಾಮಾನುಗಳನ್ನ ಖರೀದಿಸುವುದಿತ್ತು, ಅದಕ್ಕೆ ಹೋಗಿದ್ದೆ ಅಂತ ಹೇಳಿ ಅವಳು ಆ ವಿಷಯವನ್ನ ಸಾಗು ಹಾಕಿದಳು. ಅದೇ ದಿನದಿಂದ ಸಾಕ್ಷಿಗೆ ಅವಳನ್ನು ಕಂಡರೆ ಆಗುತ್ತಿರಲಿಲ್ಲ. ಒಂದಿನ ಸಾಕ್ಷಿಯು ಆಸ್ಪತ್ರೆಗೆ ಹೋಗಿ ಮರಳಿ ಬಂದಾಗ ಚಿಕ್ಕತ್ತೆ ಸ್ಟೋರ್ ರೂಮ್ನಲ್ಲಿ ಇದ್ದಳು. ಯಾರೋ ಒಬ್ಬ ಪುರುಷ ಬಂದು ಹೋದ ಮತ್ತು ಕಟ್ಟಿಗೆಯ ವಿಷಯದ ಬಗ್ಗೆ ಮಾತನಾಡುತ್ತಿದ್ದರು ಅಂತ ಮನೆ ಕೆಲಸದವಳು ಸಾಕ್ಷಿಗೆ ಹೇಳಿದಳು. ಇದನ್ನು ಕೇಳಿದ ಸಾಕ್ಷಿಗೆ ಬಹಳಷ್ಟು ಸಿಟ್ಟು ಬಂದಿತ್ತು. ಈಗ ನಮ್ಮನ್ನು ಕೇಳದೆ ಮನೆಯ ಸಾಮಾನುಗಳನ್ನು ಖರೀದಿಸುವುದು, ಮಾರುವುದು ನಡೆದಿದೆಯೋ? ಹೇ ದೇವರೇ, ನಾನೇನು ಮಾಡಲಿ ಅಂತ ಸಾಕ್ಷಿ ಅಂದುಕೊಂಡಳು. ಇವೆಲ್ಲ ವಿಚಾರಗಳಿಂದ ಹತಾಶೆಗೊಂಡ ಸಾಕ್ಷಿಯ ದೇಹದ ಮೇಲೂ ದುಷ್ಪರಿಣಾಮ ಬೀರುತ್ತಿತ್ತು. ಆದರೆ ಸಂಶಯ ಅನ್ನುವ ಕೀಡೆ ಅವಳನ್ನ ಪೂರ್ತಿಯಾಗಿ ಆವರಿಸಿತ್ತು. ಈಗ ಅವಳಿಗೆ ಚಿಕ್ಕತ್ತೆ ಇಲ್ಲಿರುವುದು ಸ್ವಲ್ಪವೂ ಸಹಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಅವಳು ಏನಾದರೂ ಮಾಡಿ ತನ್ನ ಮನೆಯಿಂದ ಅವಳನ್ನು ಓಡಿಸಬೇಕು ಅಂತ ಅಂದುಕೊಂಡಳು. ತನ್ನ ಈ ಯೋಜನೆಯನ್ನು ಸಾಕಾರ ಮಾಡಿಕೊಳ್ಳುವ ಮೊದಲು ತನ್ನ ಗೆಳತಿಗೆ ಹೇಳಿ ಒಬ್ಬ ಆಯಾಳ ವ್ಯವಸ್ಥೆ ಮಾಡಿಕೊಂಡಳು. ಈಗ ಸಾಕ್ಷಿಯು ಅವಕಾಶವನ್ನ ಹುಡುಕುತ್ತಿದ್ದಳು. ಅದೇ ಸಮಯಕ್ಕೆ ಸರಿಯಾಗಿ ಚಿಕ್ಕತ್ತೆಯ ಮಗಳು ಸುಧಾಳ ಫೋನ್ ಕಾಲ್ ಬಂದಿತ್ತು. ಆ ಕರೆಯನ್ನು ಸಾಕ್ಷಿಯೇ ರಿಸೀವ್ ಮಾಡಿದಳು. ಆ ಕಡೆಯಿಂದ ಸುಧಾಳು ತನ್ನ ಪತಿ ರಾಜೀವ್ ಯಾವುದೋ ಕೆಲಸದ ನಿಮಿತ್ತ ಸ್ವಲ್ಪ ದಿನಗಳ ಮಟ್ಟಿಗೆ ಹೊರಗೆ ಹೋಗಿದ್ದಾರೆ ಮತ್ತು ಅಚಾನಕ್ಕಾಗಿ ನನ್ನ ಆರೋಗ್ಯ ಕೆಟ್ಟು ಹೋಗಿದೆ. ಬಹುಶಃ ಅಮ್ಮ 10-15 ದಿನದ ಮಟ್ಟಿಗೆ ಇಲ್ಲಿಗೆ ಬಂದರೆ ನನಗೆ ಬಹಳ ಆಸರೆಯಾಗುತ್ತದೆ ಅಂತ ಹೇಳಿದಳು. ಸಾಕ್ಷಿಗೆ ಇಷ್ಟೇ ಸಾಕಿತ್ತು. ಇದು ಒಂದು ಒಳ್ಳೆಯ ಅವಕಾಶ ಅಂದುಕೊಂಡಳು. ಸಾಕ್ಷಿಯು ಈ ವಿಷಯವನ್ನು ಸುರೇಶನಿಗೆ ಬಹಳಷ್ಟು ದೊಡ್ಡದಾಗಿ ಹೇಳುತ್ತಾ, ನಾವು ನಮ್ಮ ಸ್ವಾರ್ಥಕ್ಕಾಗಿ ಚಿಕ್ಕತ್ತೆಯನ್ನು ಇಲ್ಲಿ ಇರಿಸಿಕೊಳ್ಳಬಾರದು. ಅವರ ಸ್ವಂತ ಮಗಳು ಸುಧಾಳಿಗೆ ಅವಳ ಜರೂರತ್ತು ಬಹಳವಿದೆ ಅಂತ ಹೇಳಿದಳು. ಈ ರೀತಿಯ ಮಾತುಗಳನ್ನು ಸಾಕ್ಷಿಯು ಬಹಳ ಗಮನಾರ್ಹವಾಗಿ ಹೇಳಿದಳು. ಈ ರೀತಿಯಾಗಿ ಒಂದೇ ಬಾಣದಿಂದ ಎರಡು ಹಕ್ಕಿಗಳನ್ನು ಹೊಡೆದಳು. ಸಾಕ್ಷಿಯ ಸಮಸ್ಯೆಯು ಬಗೆಹರಿಯಿತು ಮತ್ತು ಅವಳು ಗೌರವವನ್ನು ಹೆಚ್ಚಿಸಿಕೊಂಡಳು. ಚಿಕ್ಕತ್ತೆ ಹೋದ ಮಾರನೇ ದಿನವೇ ಮನೆಯಲ್ಲಿ ಆಯಾಳನ್ನ ನೋಡಿ ಸುರೇಶನು ಸ್ವಲ್ಪ ಸಾಕ್ಷಿಯ ಮೇಲೆ ಅನುಮಾನಗೊಂಡನು. ಆದರೆ ಅವನು ಏನು ಹೇಳಲು ಹೋಗಲಿಲ್ಲ.
ನಿಗದಿತ ಸಮಯದಲ್ಲಿ ಸಾಕ್ಷಿಯು ಒಂದು ಸುಂದರವಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. 4-5 ದಿನದಲ್ಲಿ ಅವಳಿಗೆ ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಮನೆಗೆ ಬಂದಳು. ಈಗ ರಾತ್ರಿ ವೇಳೆಯಲ್ಲಿಯೂ ಆಯಾಳು ಮನೆಯಲ್ಲಿ ಉಳಿಯುವಂತೆ ಆಯಿತು. ಅದಕ್ಕಾಗಿ ಸಾಕ್ಷಿಯು ಚಿಕ್ಕತ್ತೆ ಇರುತ್ತಿದ್ದ ರೂಮನ್ನು ಕ್ಲೀನ್ ಮಾಡಲು ಹೇಳಿದಳು ಮತ್ತು ತಾನೂ ಕೂಡ ಚಿಕ್ಕತ್ತೆ ಇರುತ್ತಿದ್ದ ರೂಮಿನ ಪಕ್ಕದ ರೂಮಿಗೆ ಬಂದಳು. ಈಗ ಅವಳಿಗೆ ಮತ್ತು ಮಗುವಿಗೆ 1.5 ತಿಂಗಳು ಇದೇ ರೂಮಿನಲ್ಲಿ ಇರಬೇಕಾಗಿತ್ತು. ಅದಾದ ನಂತರ ತಾಯಿ ಮಗು ಇಬ್ಬರು ಶುದ್ಧಿ ಪೂಜೆ ಮತ್ತು ಮಗುವಿನ ನಾಮಕರಣ ಮಾಡುವುದೇ ಇತ್ತು. ಇವೆಲ್ಲ ನಿಯಮಗಳನ್ನು ಚಿಕ್ಕತ್ತೆ ತಿಳಿಸಿ ಹೇಳಿ ಹೋಗಿದ್ದಳು. ಅದಕ್ಕಾಗಿ ಸುರೇಶನು ಅವೆಲ್ಲದಕ್ಕೂ ವ್ಯವಸ್ಥೆ ಮಾಡಿಕೊಂಡಿದ್ದ. ಸಾಕ್ಷಿಯು ಆಸ್ಪತ್ರೆಯಿಂದ ಮನೆಗೆ ಬಂದ ತಕ್ಷಣ ಸುರೇಶನು ಅವಳ ಕೈಗೆ ಒಂದು ಲಕೋಟೆಯನ್ನ ಕೊಡುತ್ತಾ, ಇದನ್ನು ಚಿಕ್ಕಮ್ಮ ನನ್ನ ಕೈಗೆ ಕೊಟ್ಟು ಹೋಗಿದ್ದಳು ಮತ್ತು ನಿನ್ನ ಹೆರಿಗೆಯಾಗಿ ಯಾವಾಗ ಮನೆಗೆ ಬರುತ್ತೀಯೋ ಅದೇ ದಿನ ಇದನ್ನು ನಿನಗೆ ಕೊಡಲು ಹೇಳಿದ್ದಳು ಅಂತ ಹೇಳಿ ಅವನು ಹೊರಗೆ ಹೋದನು. ಸಾಕ್ಷಿಯು ಆ ಲಕೋಟೆಯನ್ನ ತೆರೆದು ಓದಲು ಕುಳಿತಳು. ಅದರಲ್ಲಿ, ಪ್ರೀತಿಯ ಸೊಸೆ ಸಾಕ್ಷಿ, ಇಂದು ನೀನು ತಾಯಿಯಾಗಿದ್ದೀಯ, ಶುಭಾಶಯಗಳು ಮತ್ತು ನನ್ನ ಆಶೀರ್ವಾದಗಳು ನಿನ್ನ ಮೇಲಿದೆ. ನನಗೆ ಗಂಡು ಮೊಮ್ಮಗನನ್ನ ಕೊಟ್ಟಿದ್ದೀಯೋ ಅಥವಾ ಹೆಣ್ಣು ಮೊಮ್ಮಗವನ್ನ ಕೊಟ್ಟಿದ್ದೀಯೋ ಯಾವುದೇ ಆಗಲಿ ಅದಕ್ಕೆ ನನ್ನ ಆಶೀರ್ವಾದಗಳು. ಸೊಸೆ, ನನ್ನನ್ನು ಕ್ಷಮಿಸು, ನಿನಗೆ ಅವಶ್ಯಕತೆ ಇದ್ದಾಗ ನಾನು ನಿನ್ನ ಜೊತೆ ಇರದ ಹಾಗೆ ಆಯಿತು. ನಾನು ನಿನ್ನ ಶುದ್ಧಿ ಪೂಜೆಯ ನಂತರವೇ ಮರಳಿ ಹೋಗುವವಳು ಇದ್ದೆ. ಆದರೆ ಸುಧಾಳ ಕಾರಣದಿಂದ ನಾನು ಮೊದಲೇ ಹೊರಟಿದ್ದೇನೆ. ನನ್ನ ರೂಮಿನಲ್ಲಿ ನಿನಗೆ ಏನು ಅವಶ್ಯಕತೆ ಇದೆಯೋ ಅವೆಲ್ಲ ವಸ್ತುಗಳು ಸಿಗುತ್ತವೆ. ಸೊಸೆ, ನಿಮ್ಮಿಬ್ಬರಿಂದ ಈ ಎಲ್ಲ ವಸ್ತುಗಳನ್ನ ಮುಚ್ಚಿಡಬೇಕಾಯಿತು. ಮಗು ಹುಟ್ಟುವ ಮೊದಲೇ ಏನನ್ನು ಖರೀದಿಸಬಾರದು ಅಂತ ಹೇಳಲಾಗುತ್ತದೆ. ಅದಕ್ಕಾಗಿಯೇ ನಾನು ಸುಧಾಳ ಮಕ್ಕಳ ಹೆಸರಿನಿಂದ ಇವೆಲ್ಲ ವಸ್ತುಗಳನ್ನು ಖರೀದಿಸಿ ಸಂಗ್ರಹಿಸಿ ಇಟ್ಟಿದ್ದೆ. ನಿನಗಾಗಿ ಕೊಬ್ಬರಿ ಉಂಡೆ ಮತ್ತು ಬಹಳಷ್ಟು ಶಕ್ತಿದಾಯಕ ತಿನಿಸುಗಳನ್ನು ತಯಾರಿಸಿ ಇರಿಸಿದ್ದೇನೆ. ಆ ಸಮಯದಲ್ಲಿ ನಿನಗೆ ಹೆಚ್ಚು ತುಪ್ಪ ಮತ್ತು ಕರಿದ ಎಣ್ಣೆ ಪದಾರ್ಥಗಳನ್ನು ತಿನ್ನಬೇಡ ಅಂತ ಡಾಕ್ಟರ್ ಹೇಳಿದ್ದರು. ಅದಕ್ಕಾಗಿ ನಿನಗೆ ರುಚಿ ನೋಡಲು ಸಹ ಕೊಡಲಿಲ್ಲ. ಪೂಜೆಯ ದಿನ ಮಗುವಿನ ಹೊಸ ತೊಟ್ಟಿಲಕ್ಕಾಗಿ ಅದರ ತಾತನ ಹಾಳಾದ ಆರಾಮ್ ಕುರ್ಚಿಯ ಕಟ್ಟಿಗೆಯಿಂದ ತೊಟ್ಟಿಲನ್ನ ಮಾಡಿಸಿ ಸ್ಟೋರ್ ರೂಮ್ನಲ್ಲಿ ಇರಿಸಿದ್ದೇನೆ. ಆ ದಿನ ಮಗುವನ್ನು ಅದೇ ತೊಟ್ಟಿಲಲ್ಲಿ ಹಾಕಿ, ಏಕೆಂದರೆ ಮಗುಗೆ ಅದರ ತಾತನ ಆಶೀರ್ವಾದ ದೊರೆತಂತೆ ಆಗುತ್ತದೆ. ಅಷ್ಟಕ್ಕೂ ನಾನು ಸುರೇಶನಿಗೆ ಎಲ್ಲ ತಿಳಿಸಿ ಹೇಳಿ ಬಂದಿದ್ದೇನೆ, ಯಾವಾಗ ಏನು ಮಾಡಬೇಕು ಅಂತ. ನಾನು ಇಲ್ಲಿಂದ ಹೋಗುವುದು ತುಂಬಾ ಅವಶ್ಯವಾಗಿದೆ, ಅದಕ್ಕಾಗಿ ಹೊರಟಿದ್ದೇನೆ. ನೀನು ನಿನ್ನ ಆರೋಗ್ಯವನ್ನ ಚೆನ್ನಾಗಿ ನೋಡಿಕೋ. ನಿನ್ನ ಚಿಕ್ಕತ್ತೆ ಸುಶೀಲ. ಪತ್ರ ಮುಗಿದು ಹೋಯಿತು. ಆಯಾ ಸಾಕ್ಷಿಯ ಹತ್ತಿರ ಬಂದು ಚಿಕ್ಕತ್ತೆ ಮಾಡಿದ್ದ ಅನೇಕ ಸಾಮಾನುಗಳನ್ನ ಹಿಡಿದು ನಿಂತಿದ್ದಳು. ಪತ್ರವನ್ನ ಓದಿದ ನಂತರ ಜನವರಿಯ ಇಂತಹ ಚಳಿಗಾಲದಲ್ಲೂ ಸಾಕ್ಷಿಯು ಬೆವೆಯುತ್ತಿದ್ದಳು. ಅವಳು ಯೋಚನೆಯಲ್ಲಿ ಮುಳುಗಿದ್ದಳು. ಉಫ್, ಎಷ್ಟು ಸಣ್ಣ ಮನಸ್ಸಿದೆ ನನ್ನದು. ಅನಾವಶ್ಯಕವಾಗಿ ಚಿಕ್ಕತ್ತೆಯ ಮೇಲೆ ಸಂಶಯ ಮಾಡಿದೆ. ಯಾವ ಚಿಕ್ಕತ್ತೆ ಹಗಲು ರಾತ್ರಿ ಅನ್ನದೆ ನನ್ನ ಹಾಗೂ ನನ್ನ ಮಗುವಿನ ಬಗ್ಗೆ ಯೋಚನೆ ಮಾಡಿದ್ದಳೋ ಅಂತಹ ಅತ್ತೆಯನ್ನು ಮನೆಯಿಂದ ಓಡಿಸಲು ನಾನು ಪ್ರಯತ್ನಿಸಿದೆ ಅಂದುಕೊಂಡಳು. ಅಷ್ಟರಲ್ಲಿ ಸುರೇಶನು ಕೈಯಲ್ಲಿ ಫೋನ್ ಹಿಡಿದು ಒಳಗೆ ಬಂದನು. ಅದು ಚಿಕ್ಕತ್ತೆಯದೇ ಫೋನ್ ಕಾಲ್ ಆಗಿತ್ತು. ಇಬ್ಬರು ಪರಸ್ಪರ ಯೋಗಕ್ಷೇಮ ವಿಚಾರಿಸಿಕೊಂಡರು. ಆದರೆ ಸಾಕ್ಷಿಯ ಬಾಯಿಂದ ಯಾವುದೇ ಶಬ್ದ ಬರುತ್ತಿರಲಿಲ್ಲ. ಕೊನೆಯಲ್ಲಿ ಸಾಕ್ಷಿಯು, ಚಿಕ್ಕತ್ತೆ, ನೀವು ಎಲ್ಲಿಯವರೆಗೂ ಬರುವುದಿಲ್ಲವೋ ಅಲ್ಲಿಯವರೆಗೂ ಮಗುವಿನ ನಾಮಕರಣ ಮಾಡುವುದಿಲ್ಲ. ನೀವು ಬರುವುದಿಲ್ಲ ಅಂತ ಹೇಳಿದರೆ ನನ್ನ ಮೇಲಾಣೆ ಅಂತ ಹೇಳಿದಳು. ಅದಕ್ಕೆ ಚಿಕ್ಕತ್ತೆಯು ನಗುತ್ತಾ, ಅರೆ ಹುಚ್ಚಿ, ನಾನು ಹಾಗೆಯೇ ಬರುವವಳು ಇದ್ದೆ. ಇದರಲ್ಲಿ ಆಣೆ ಪ್ರಮಾಣ ಮಾಡುವುದೇನಿದೆ ಸೊಸೆ? ಈಗ ಸುಧಾ ಆರಾಮವಾಗಿದ್ದಾಳೆ, ನಾನು ಅಲ್ಲಿಗೆ ನಿಶ್ಚಿಂತೆಯಿಂದ ಬರುತ್ತಿದ್ದೇನೆ ಅಂತ ಹೇಳಿದಳು. ಸಾಕ್ಷಿಯ ಮಾತು ಕೇಳಿ ಸುರೇಶನು ಸ್ವಲ್ಪ ಗಾಬರಿಯಾಗಿದ್ದ. ಸುರೇಶನನ್ನು ಅದೇ ಗಾಬರಿಯಲ್ಲಿ ಬಿಟ್ಟು ಸಾಕ್ಷಿಯು ತನ್ನ ಮನಸ್ಸಿನಲ್ಲಿ ಒಂದು ಮುಕ್ಕಾಲು ತಿಂಗಳು ಬಿಟ್ಟು ನಾನೇನು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಶುದ್ಧವಾಗುತ್ತೇನೆ, ಆದರೆ ಇಂದೇ ನನ್ನ ಆತ್ಮ ಮತ್ತು ಮನಸ್ಸಿನ ಶುದ್ಧೀಕರಣ ಆಯಿತು ಅಂತ ಯೋಚಿಸಿದಳು. ಆಯಾಳ ಕೈಯಲ್ಲಿದ್ದ ಚಿಕ್ಕತ್ತಿಯ ಕೈಯಿಂದ ಸುಂದರವಾಗಿ ತಯಾರಿಸಲ್ಪಟ್ಟಿದ್ದ ಮೃದುವಾದ ಹೊದಿಕೆಯನ್ನು ಇಸಿದುಕೊಂಡು ಮಗುವಿನ ಮೇಲೆ ಹೊದಿಸಿ ಮಲಗಿಸಿದಳು ಮತ್ತು ಅವಳು ನಿರಂತರವಾಗಿ ಚಿಕ್ಕತ್ತೆ ಬರುವ ದಾರಿಯನ್ನ ಕಾಯತೊಡಗಿದಳು. ಸ್ನೇಹಿತರೆ, ಈ ಸಣ್ಣ ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.